Hello everyone, welcome back to Kas Tribe. So ನಾವು UPSC Prelims 2024ನ aptitude question series continue ಮಾಡೋಣ. So next question, a number is mistakenly divided by 4 instead of multiplying by 4. ಅವನಿಗೆ ಮಲ್ಟಿಪ್ಲೈ ಮಾಡಪ್ಪ ಅಂತ ಹೇಳಿದ್ದಾರೆ, ಅವನು ಡಿವೈಡ್ ಮಾಡಿ ಇಟ್ಬಿಟ್ಟಾನೆ. ಸೊ ಅದಕ್ಕೆ what is the percentage change in the result due to this mistake? So ನಮಗೆ ಡಿವೈಡ್ ಮಾಡಿ ಬಂದಿರೋ ಅಂಥ ರಿಸಲ್ಟು ಮತ್ತು ಮಲ್ಟಿಪ್ಲೈ ಮಾಡಿ ಬರಬೇಕಾಗಿರೋ ರಿಸಲ್ಟು ಮಧ್ಯ ಪರ್ಸೆಂಟೇಜ್ ಡಿಫ್ರೆನ್ಸ್ ಎಷ್ಟಿದೆ ಅಂತ ಕೇಳ್ತಿದ್ದಾರೆ. ಸೊ ನಾವು ಇಲ್ಲಿ ಎ ನಂಬರ್ ಅಂತ ಕೊಟ್ಟಿದ್ದಾರಲ್ವ, ಸೊ ಎ ನಂಬರ್, ಆ ನಂಬರ್ನ ನಾವು ಅಸ್ಯೂಮ್ ಮಾಡ್ಕೊಳ್ಳೋಣ. ನಮಗೆ ಏನೂ ರಿಸ್ಟ್ರಿಕ್ಷನ್ ಇಲ್ಲ ಅಸ್ಯೂಮ್ ಮಾಡೋದ್ರಲ್ಲಿ. ಸೊ ಇದು ನಮ್ಮದು ಒಂದು ಸ್ಮಾರ್ಟ್ ಮೂವ್. ಸ್ಮಾರ್ಟ್ ಮೂವ್ ಏನಂದರೆ ನಾವು ಆ ನಂಬರ್ ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಅತಿ ಸಣ್ಣ ಇರೋ ನಂಬರ್ ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಅದು 4ಇಂದ ಡಿವೈಡ್ ಆಗಬೇಕು ಅಂತ ನಂಬರ್ ನಾನು ಡೈರೆಕ್ಟ್ 4 ಅಂತ ಅಸ್ಯೂಮ್ ಮಾಡ್ಕೊತೀನಿ. ಸೊ ಇವಾಗ ಡಿವೈಡ್ ಮಾಡೋಣ. ಡಿವೈಡೆಡ್ ಬೈ 4 ಅಂತ ಕೊಟ್ಟಿದ್ದಲ್ಲ, ಸೊ 4 ಡಿವೈಡೆಡ್ ಬೈ 4 ಎಷ್ಟಾಗುತ್ತೆ? 1. ಬಟ್ ನಾವು ನಮಗೆ ಮಾಡಬೇಕಾಗಿದ್ದಿದ್ದು ಮಲ್ಟಿಪ್ಲಿಕೇಶನ್. ಸೊ 4 ಇಂಟು 4 ಮಾಡೋಣ, ನಮಗೆ ಆನ್ಸರ್ ಬರುತ್ತೆ 16. ಸೊ ಇವರಿಬ್ಬರು ಮಧ್ಯ ಪರ್ಸೆಂಟೇಜ್ ಡಿಫ್ರೆನ್ಸ್ ಎಷ್ಟು ಅಂತ ಕೇಳಿದ್ದಾರೆ ಅಷ್ಟೇ, ಸಿಂಪಲ್. ಸೊ ನಮಗೆ ಬರಬೇಕಾಗಿರೋ ಆನ್ಸರ್ 16, ಬಂದಿರೋ ಆನ್ಸರ್ 1, ಈ ಆನ್ಸರ್. ಸೊ <clears throat> ಬರಬೇಕಾಗಿರೋ ಆನ್ಸರ್ ಮೈನಸ್ ಬಂದಿರೋ ಆನ್ಸರ್ ಡಿವೈಡೆಡ್ ಬೈ ನಮಗೆ ಬರಬೇಕಾಗಿರೋ ಆನ್ಸರ್ ಇಂಟು 100 ಮಾಡಿದರೆ ನಮಗೆ ಪರ್ಸೆಂಟೇಜ್ ಡಿಫ್ರೆನ್ಸ್ ಸಿಗುತ್ತೆ. ಸೊ 16 ಮೈನಸ್ 1 ಎಷ್ಟು? 15 ಡಿವೈಡೆಡ್ ಬೈ 16 ಇಂಟು 100. ಸೊ 4ಇಂದ ಕ್ಯಾನ್ಸಲ್ ಮಾಡಿ, 4 4 ಝ 16, 4 25 ಝ 100. ಸೊ ಈ 15 ಇಂಟು 25 ಮಾಡಿ, 25 ಇಂಟು 15, 5 5 ಝ 25, 2 ಕ್ಯಾರಿ, 5 2 ಝ 10 ಪ್ಲಸ್ 2 12 ಇಂಟು 1 5 ಝ 5, 1 2 ಝ 2, 5 7 3. ಸೊ ನಿಮಗೆ ಆನ್ಸರ್ ಬಂತು 375 ಡಿವೈಡೆಡ್ ಬೈ ಇಲ್ಲಿ 4 ಉಳಿದಿದೆ, ಸೊ 4. ಸೊ 375 ಬೈ 4 ಎಷ್ಟಾಗುತ್ತೆ? 4 9 ಝ 36 ಆಯಿತು. 36 ಆದರೆ ಇಲ್ಲಿ 15 ಉಳೀತು. ಸೊ 4 3 ಝ 12, 12 ಉಳಿದ್ರೆ 3 ಉಳಿಯುತ್ತೆ. ಸೊ ಪಾಯಿಂಟ್ ಕೊಡೋಣ, 30 ಆಗುತ್ತೆ. ಸೊ 93 ಪಾಯಿಂಟ್ ಸಮಥಿಂಗ್ ಬರುತ್ತೆ. ಸೊ ಆಪ್ಷನ್ ನೋಡಿ, 93.75 ಒಂದೇ ಆಪ್ಷನ್ ಇದೆ. So option D is the right answer. So <clears throat> ಇದು ಕೂಡ ನಮ್ಮದು ಒಂದು ಸ್ಮಾರ್ಟ್ ಮೂವ್. ಡೈರೆಕ್ಟ್ ನಮಗೆ 93 ಪಾಯಿಂಟ್ ಸಮಥಿಂಗ್ ಬರುತ್ತೆ. ಸೊ ಅದನ್ನ ನಾವು ಫರ್ದರ್ ಡಿವೈಡ್ ಮಾಡೋದು ಬೇಕಿಲ್ಲ. ಇಲ್ಲಪ್ಪ ನಾನು ಮ್ಯಾಥ್ಸ್ ಪಂಡಿತ, ನಾನು ಡಿವೈಡ್ ಮಾಡ್ತೀನಿ ಅಂತ ಮಾಡಿ ಹೋಗಲಿ ಇನ್ನೊಂದು 2-3 ನಿಮಿಷ. ಸೊ ಒಂದು ಸ್ಮಾರ್ಟ್ ಮೂವ್ ಮಾಡಿ ಡೈರೆಕ್ಟ್ 93 ಪಾಯಿಂಟ್ ಎಷ್ಟು ಬಂದಿದೆ, ಸೊ 93.75% ನಮ್ಮ ಆನ್ಸರ್. ಸೊ I hope ನಿಮಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. ಇಲ್ಲಿ ನಾವು 4 ಅಂತ ಅಸ್ಯೂಮ್ ಮಾಡ್ಕೊಂಡಿರೋ ಒಂದು ಸ್ಮಾರ್ಟ್ ಮೂವ್. ಸೊ ಈ ಥರ ನೋಡಿ, <clears throat> ಎಲ್ಲಿ ಈ ಥರ ಸ್ಮಾರ್ಟ್ ಅಪ್ರೋಚ್ ಯೂಸ್ ಮಾಡಬೇಕಾಗಿರುತ್ತೋ ಆ ಥರ ಮಾಡಿ. ಸೊ ಮತ್ತು ನಿಮಗೆ ಏನೇ ಡೌಟ್ ಇರೋ ಕಮೆಂಟ್ ಮಾಡಿ.
ಮತ್ತು <clears throat> ಏನೇ ಸಜೆಷನ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. And thank you for watching Kas Tribe.